ಹಣ ಪಡೆದು ಹೋಗಿದ್ದ ಕಸ್ತೂರಿ ಎನ್ನುವ ಎಲ್ಲಾದ್ರೂ ಹೋಗಿ ಹೆಣ್ಣನ್ನು ತರ್ತೇನೆ ಅಂತ ಹೇಳಿ ಹುಡುಗಿ ಮನೆ ಮದುವೆ ಖರ್ಚೆಲ್ಲ ನಂದೇ ಅಂತ ಹೇಳಿದ್ದೆ.
ಹ್ಮ್. ಹಾ ಹಾ. ಹೌದಾ?
ಹೌದು.
ಭಯಂಕರ ಉದಾರ ಮನಸ್ಸು ಮಾರ್ರೆ.
ಇಷ್ಟೆಲ್ಲ ಉಂಟಲ್ಲ, ಇದೆಲ್ಲ ಯಾರಿಗೆ?
ಹಾ.
ಹಾ, ಮತ್ತು ಮಾಲೆ ಇಲ್ಲದ ಮದುವೆ ನಿಂತು ಹೋಗೋದು ಬೇಡಲ್ಲ, ಮಾಲೆ ಹಾಕುದೆ.
ಅವನು ಕರ್ಕೊಂಡು ಬಂದ ಕೂಡಲೇ ಮುಂಜಾಗ್ರತೆ.
ಹೌದೌದು.
ಹ್ಮ್.
ಆಗ ಹೋದವ ಇನ್ನೂ ಬರಲಿಲ್ಲ, ಅದೇ ಮಂಡ್ಯ ವಿಷಯ ಆಗಿದೆ.
ಎಷ್ಟು ಸಮಯ ಆಯ್ತು ಅವ್ರಿಗೆ?
ಕೆಲವು ಸಮಯ ಆಗಿದೆ ಮರಗೆ, ಕೆಲವು ಕೊಟ್ಟಿದ್ದೆ ಅವನಿಗೆ.
ಎಷ್ಟು ಕೊಟ್ಟು ಕಟ್ಸಿ ಖರ್ಚಿಗೆ? ನನಗೆ ಅದೇ ಅನುಮಾನ ಈಗ.
ಏನು?
ಹೋದ ಪುಣ್ಯಾತ್ಮ ಅವನು ಮದುವೆ ಆಗಲಿಲ್ಲ, ನಿನ್ನ ಖರ್ಚಲ್ಲ ಅವನೆಲ್ಲಾದ್ರೂ ಒಂದು ಹುಡುಗಿ ನೋಡಿ ಮದುವೆ ಆಗಿ ಘಟ್ಟದ ಬದಿಯಲ್ಲಿ ಗಟ್ಟಿ ಆದರೆ ನಿಲ್ಲಿ ಅಂತ ಮಾಡ್ತೀಯ?
ಹಾ ಹಾ ಹಾ. ನಾವು ಈ ರಾಮ ಮಂದಿರ ಪಕ್ಕದ ಒಂದು ಬೊಬ್ಬರಿನ ಗಟ್ಟಿ ಕಟ್ಟುವುದು, ಮತ್ತೆಂತ ಇಲ್ಲ.
ಹ್ಮ್.
ಇಲ್ಲ ಇಲ್ಲ, ಅವನ ಬಗ್ಗೆ ನಂಬಿಕೆ ಉಂಟು ಮರದೆ, ವಿಶ್ವಾಸ ಇದ್ದಿದ್ದರಿಂದ ಯಾಕಂತ ಹೇಳ್ತಲ್ಲ, ಬರ್ಬೋದು ನಿರೀಕ್ಷೆಯಲ್ಲಿರುವ.
ಹಾ, ವಿಶ್ವಾಸ ಇದೆ, ಬರ್ಬೋದು ಹಾಗಾದ್ರಲ್ಲ.
ಇದೆಂತ ಮರೆ, ಗೆಜ್ಜೆ ಶಬ್ದ ಕೇಳ್ತದಲ್ಲ, ರಾತ್ರಿ ಹೊತ್ತಿನಲ್ಲಾದ್ರೂ ಮೋಹಿನಿ ತಿರುಗ್ತದಂತ ಕೇಳಿದ್ದೆ, ನಾನು ನೋಡಿದ್ದಿಲ್ಲ.
ಹಾ, ಇಷ್ಟೊತ್ತಿಗೆ. ಹಾ,
ಆದ್ರೆ ಹಗಲೊತ್ತಲ್ಲಿ ಗೆಜ್ಜೆ ಗೆಜ್ಜೆ ಶಬ್ದ ಇಷ್ಟೊತ್ತಿಗೆ ನೋಡು ನೋಡು ಎಂತದಂತ.
ಈ ಮಠ ಮಠ ಮಧ್ಯಾಹ್ನ ಬರೀ. ಹೌದಾ? ನೋಡುವ.
ಹಾ, ಹೌದು ಹೌದು.
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗಲ್ಲು ಗಲ್ಲೆನುತ ಗೆಜ್ಜೆ.